ನಮಸ್ಕಾರ ಸ್ನೇಹಿತರೆ, ಮೊನ್ನೆ ದಿನ ಒಂದು ಶಾಲೆಗೆ ಹೋಗಿದ್ದೆ. ಅಲ್ಲಿ ಪ್ರಿನ್ಸಿಪಲ್ ಜೊತೆ ಮಾತಾಡ್ತಾ ಇದ್ದಾಗ ಆ ಪ್ರಿನ್ಸಿಪಲ್ ಅವರ ಟೇಬಲ್ ಮೇಲೆ ಒಂದು ಸಣ್ಣ ಡಬ್ಬದ ಥರ ಏನೋ ಕಾಣಿಸ್ತು. ಅದರಲ್ಲೇನೋ ವೈರ್ಗಳು ಎಲ್ಲ ಕಾಣಿಸ್ತು. ನನಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಅವ್ರನ್ನ ಕೇಳಿದೆ, ಸರ್ ಏನಿದು ಈ ಥರ ಡಬ್ಬ ಇಟ್ಕೊಂಡಿದ್ದೀರಾ ಅಂತ. ಅವರು ಪ್ರಿನ್ಸಿಪಲ್ ಅವರು ಒಂದು ವಿಷಯ ಹೇಳಿದ್ರು, ಅದು ನಿಜವಾಗ್ಲೂ ಮನಸ್ಸಿಗೆ ಮುಟ್ಟುವಂಥ ವಿಷಯ. ಅದು ಆ ಡಬ್ಬ ನನ್ನ ಕೈಲಿ ಕೊಟ್ಟರು. ಕೊಟ್ಬಿಟ್ಟು ಹೇಳಿದ್ರು, ಸರ್ ಅಲ್ಲೊಂದು ಸಣ್ಣ ಸ್ವಿಚ್ ಇದೆ, ಸಣ್ಣ ಮೋಟ್ರ್ ಕನೆಕ್ಟ್ ಮಾಡಿದ್ದಾರೆ, ಸ್ವಿಚ್ ಆನ್ ಮಾಡಿ ಅಂತ. ನಾನು ಆ ಸ್ವಿಚ್ಚನ್ನ ಆನ್ ಮಾಡಿದೆ, ಮೋಟ್ರ್ ಜರ್ರ ಅಂತ ತಿರುಗ್ತು. ನೋಡಿದ್ರೆ ಆ ಪ್ಲಾಸ್ಟಿಕ್ ಡಬ್ಬದ ಥರ ಇತ್ತಲ್ಲ, ಒಳಗಡೆ ಒಂದೆರಡು ಬ್ಲೇಡ್ ಇದೆ. ಮೋಟ್ರ್ ತಿರುಗ್ತಾ ಇದ್ದಂಗೆ ಬ್ಲೇಡ್ ತಿರ್ಗಕ್ಕೆ ಶುರುವಾಗುತ್ತೆ. ಸರಿ, ನಂಗೆ ಅರ್ಥ ಆಗಲಿಲ್ಲ. ಮೋಟ್ರ್ ಸ್ಟಾಪ್ ಮಾಡಿ ಕೇಳಿದೆ, ಸರ್ ಏನಿದು, ಮಕ್ಕಳೇನಾದರೂ ಮಾಡೆಲ್ ಮಾಡಿದ್ದಾ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರೆ, ಇಲ್ಲ ಇಲ್ಲ ಸರ್, ಏನಾಗಿದೆ ಅಂತಂದರೆ ಪಾಪ ಇದನ್ನು ಮಾಡಿರೋದು ಒಂದು ಐದನೇ ಕ್ಲಾಸ್ ಮಗು ನಮ್ಮ ಸ್ಕೂಲಲ್ಲಿ. ಅದಕ್ಕೆ ಈ ಮೋಟ್ರು ಗೀಟ್ರು ರೋಬೋಟಿಕ್ಸ್ ಎಲ್ಲ ಮಾಡ್ತಾರಲ್ಲ, ಅದನ್ನು ನೋಡಿ ಮಾಡೆಲ್ ಮಾಡಿದೆ. ಏನು ಅಂದರೆ ಅದ್ರ ಹಿಂದೆ ಒಂದು ವಿಷಯ ಇದೆ. ಪಾಪ ಹೋದ ವರ್ಷ ಆ ಮಕ್ಕಳ ತಾಯಿ ಹೋಗ್ಬಿಟ್ರು. ಈ ಐದನೇ ಕ್ಲಾಸ್ ಮಗು ಇದೆಯಲ್ಲ, ಅದಕ್ಕೆ ಅಕ್ಕ ಇದ್ದಾಳೊಬ್ಳು, ಅವಳು ಎಂಟನೇ ಕ್ಲಾಸಲ್ಲಿ ಓದ್ತಾಳೆ. ಅವಳು ದಿನ ತರಕಾರಿ ಕತ್ತರಿಸಿ ತಿಂಡಿ ಮಾಡ್ಕೊಡ್ತಾಳಂತೆ ಇವಳಿಗೆ. ಇವಳು ಮೊನ್ನೆ ನೋಡಿದಾಳೆ, ಅಕ್ಕ ಮೆಣಸಿನ್ಕಾಯಿ ಕಟ್ ಮಾಡುವಾಗ ಕೈಯೆಲ್ಲ ಖಾರ ಖಾರ ಆಗುತ್ತೆ, ಪಾಪ ಅದರಲ್ಲೇ ಕಣ್ಣು ಮುಟ್ಕೋತಾಳೆ. ಎಷ್ಟೇ ಆದರೂ ಅವಳು ಮಗುನೇ ತಾನೆ, ಕಣ್ಣೆಲ್ಲ ಅವಳಿಗೆ ಉರಿಯಾಗಿ ಶುರುವಾಗುತ್ತೆ. ಅದನ್ನು ನೋಡಿ ಈ ಮಗು ಒಂದು ಮಾಡೆಲೇ ಮಾಡಿಬಿಟ್ಟಿದೆ ಸರ್. ಏನಂತಂದರೆ ನೋಡಿ, ಬಾಕ್ಸ್ ಇದೆಯಲ್ಲ, ಅಲ್ಲೊಂದು ತೂತಿದೆ, ಬ್ಲೇಡ್ ತಿರುಗುತ್ತಲ್ಲ, ಮೋಟ್ರನ್ನ ಆನ್ ಮಾಡಿದ್ರೆ ಬ್ಲೇಡ್ ತಿರುಗುತ್ತೆ, ಮೆಣಸಿನಕಾಯಿನ ಮೇಲಿಂದ ಹಿಂಗೆ ಇಟ್ಬಿಟ್ರೆ ಅದು ಕರ್ರ ಅಂತ ಕಟ್ ಮಾಡಿ ಕೆಳಗಡೆ ಹಾಕುತ್ತೆ. ಆದ್ದರಿಂದ ಅಕ್ಕಂಗೆ ಮೆಣಸಿನಕಾಯಿದು ಆ ಖಾರ ತಾಗಬಾರ್ದಲ್ಲ ಕಣ್ಣಿಗೆ, ಅಥವಾ ಖಾರ ಕೈಯಲ್ಲಿ ಆಗ್ಬಾರ್ದಲ್ವ, ಅದಕ್ಕೋಸ್ಕರ ಈ ಐದನೇ ಕ್ಲಾಸ್ ಮಗು ಇದನ್ನು ಯೋಚನೆ ಮಾಡಿ ಒಂದು ಮಾಡಿದೆ ನೋಡಿ ಸರ್. ಆದರೆ ಈ ಮಾಡೆಲ್ಲು ಪರ್ಫೆಕ್ಟಾಗಿ ಇಲ್ಲದೆ ಇರಬಹುದು, ಇದಕ್ಕಿಂತ ಒಳ್ಳೊಳ್ಳೆ ತರಕಾರಿ ಹೆಚ್ಚೋ ಮಾಡೆಲ್ಗಳು ಅಂಗಡಿಯಲ್ಲಿ ಸಿಗ್ಬೋದು. ಆದರೆ ಈ ಮಗು ಅಕ್ಕಂಗೆ ಹೆಲ್ಪ್ ಮಾಡಬೇಕು ಅಂತ ಸಿಗೋದನ್ನು ಸಿಗ್ತಾ ಇರುವಂಥ ಬಾಕ್ಸು ಡಬ್ಬ ಎಲ್ಲ ಇಟ್ಕೊಂಡು ಸ್ಕೂಲಲ್ಲಿ ಏನು ಕಲಿತೋ ಅದನ್ನು ಉಪಯೋಗಿಸ್ಕೊಂಡು ಒಂದು ಸಣ್ಣ ಮೋಟ್ರ್ ಇಟ್ಟು ಒಂದು ಮೆಷಿನ್ ಮಾಡಿಕೊಟ್ಬಿಟ್ಟಿದೆ ನೋಡಿ ಸರ್ ಅಕ್ಕಂಗೆ. ಅದಕ್ಕೇನೆ ತುಂಬ ಸಂತೋಷ ಆಗಿ ಆ ಮಾಡೆಲ್ನ ನಾನು ನನ್ನ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ ಸರ್ ಅಂತಂದರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ಅಲ್ಲ. ಬಹುಶಃ ನಾವು ನಮ್ಮ ಮಕ್ಕಳಿಗೆ ಇವಾಗ ಕಲಿಸಬೇಕಾಗಿರೋ ವಿದ್ಯೆ ಇದೆ ಅನಿಸುತ್ತೆ. ಬರೀ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದೋ, ನಾಲೆಜ್ ಕೊಡೋದೋ, ಎಕ್ಸ್ಪರ್ಟ್ಸ್ ಮಾಡೋದ್ರಲ್ಲೋ ಅಷ್ಟೊಂದು ಅರ್ಥ ಇದೆಯಾ ಅಂತ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕು ಅಂತಂದರೆ, ಅವ್ರು ಹೆಂಗೂ ಎಕ್ಸ್ಪರ್ಟ್ ಆಗ್ತಾರೆ, ಯಾಕೆಂದ್ರೆ ನಾಲೆಜ್ ಎಲ್ಲ ಕಡೆ ಇದೆ, ನಿಜವಾಗ್ಲೂ ಎಲ್ಲರೂ ಚೆನ್ನಾಗೇ ಪಾಠ ಮಾಡ್ತಾ ಇದ್ದಾರೆ, ಮಕ್ಕಳು ಕಲಿತಾ ಇದ್ದಾರೆ. ಆದರೆ ನಾವು ಅವರು ಕಲಿಸ್ಬೇಕಾಗಿರೋದು ಬೇರೆಯವರಿಗೆ ಹೇಗೆ ಸಹಾಯ ಮಾಡಬೇಕು ಅನ್ನೋದು, ಕಲಿತಿರುವ ವಿದ್ಯೆಯನ್ನು ಪ್ರಪಂಚಕ್ಕೆ ಉಪಯೋಗ ಆಗೋ ರೀತಿ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು, ವಿಜ್ಞಾನವನ್ನು ಬೇರೆಯವರಿಗೆ ನಮ್ಮವರಿಗೆ ಸಹಾಯ ಮಾಡುವಂತೆ ಬಳಸ್ಕೊಳ್ಬೇಕಾಗಿರೋದು, ಮತ್ತು ನಾವು ಕಲಿತ ಎಲ್ಲ ವಿದ್ಯೆಯನ್ನು ಬೇರೆಯವರಿಗೆ ಅಂತಃಕರಣವನ್ನು ಸೂಚಿಸುವ ರೀತಿ ಇರೋದು, ಬೇರೆಯವರಿಗೆ ಕಷ್ಟ ಆದಾಗ ನಮ್ಮಲ್ಲಿರುವ ವಿದ್ಯೆಯಿಂದ ಅವ್ರಿಗೆ ಸಹಾಯ ಮಾಡೋ ರೀತಿ ಮಾಡೋದು ಅಲ್ವಾ ಸ್ನೇಹಿತರೆ? ಇದನ್ನು ನಮ್ಮ ಮಕ್ಕಳಿಗೆ ಈಗ ಕಲಿಸ್ಬೇಕೇನೋ ಅನ್ಸುತ್ತೆ. ಬರೀ ವಿದ್ಯೆ ಕಲ್ತ್ರೆ ಸಾಲದು, ಆ ವಿದ್ಯೆಯಿಂದ ಬೇರೆಯವರಿಗೆ ಮಿಡಿಯುವ ಅಂತಃಕರಣ ಅವರಲ್ಲಿ ಬರಬೇಕು ಅಂತ ಅನ್ಸುತ್ತೆ ಅಲ್ವಾ? ನೀವೇನಂತೀರಿ? ಸಾಧ್ಯ ಆದಷ್ಟು ನಮ್ಮ ಮಕ್ಕಳಿಗೆ ಈ ವ್ಯಾಲ್ಯೂಗಳನ್ನು ಕಲ್ಸೋಕೆ ಶುರು ಮಾಡೋಣ. ಅವ್ರು ಏನು ಕಲ್ತಿದ್ದಾರೋ ಅದನ್ನು ಬೇರೆಯವರಿಗೆ ಉಪಯೋಗಿಸುವಂತೆ ನಾವು ಎನ್ಕರೇಜ್ ಮಾಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.